ಗಂಧರ್ವ ಗಮಕ ಪಾಠಶಾಲೆಯ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಹಾಗೂ ಸನ್ಮಾನ ಸಮಾರಂಭ ಜೂನ್ ಹದಿನೈದರಂದು ರವೀಂದ್ರನಗರ ಗಣಪತಿ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದೆ ಎಂದು ಗಂಧರ್ವ ಗಮಕ ಪಾಠಶಾಲೆಯ ಮುರಳೀಧರ್ ಅವಧಾನಿ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಮಕ ಕಲೆ ಅತ್ಯಂತ ಪ್ರಾಚೀನವಾದುದು, ಇದರ ವ್ಯಾಪ್ತಿ ವಿಸ್ತಾರವಾಗಿದೆ ಮತ್ತು ಕನ್ನಡ ನುಡಿಗಾಗಿಯೇ ಮೀಸಲಿಟ್ಟಾಗಿರುವ ಭಾಷೆಯಾಗಿದೆ. ಕಾವ್ಯಗಳನ್ನ ಸಮರ್ಥವಾಗಿ ಜನರಿಗೆ ತಲುಪಿಸಬಲ್ಲ ಏಕೈಕ ಕಲೆ ಇದಾಗಿದೆ. ಈ ಕಲೆಯನ್ನ ಜಿಲ್ಲೆಯಲ್ಲಿಯೂ ಕೂಡ ಉಳಿಸಿ ಬೆಳೆಸಲಾಗ್ತಾ ಇದೆ. ಹೊಸಳ್ಳಿ ಗ್ರಾಮದ ಗಮಕ ಗಂಧರ್ವ ಕೇಶವಮೂರ್ತಿಗಳು ಗಮಕ ಕಲೆಗೆ ರಾಷ್ಟ್ರೀಯ ಮನ್ನಣೆ ಕೊಟ್ಟು ಪದ್ಮಶ್ರೀ ಪದ್ಮಶ್ರೀ ಪ್ರಶಸ್ತಿ ಪಡೆದರು. ಅವರ ಮುಂದುವರೆದ ಭಾಗವಾಗಿ
ಪ್ರತಿ ಕಾವ್ಯದಲ್ಲೂ ನಮ್ಮ ಸಾಂಸ್ಕೃತಿಕವಾದಂತಹ ಒಂದು ಮೌಲ್ಯಗಳನ್ನು ಕಂಡುಕೊಡುತ್ತೆ. ಇವತ್ತಿನ ಅನೇಕ ಮಕ್ಕಳಿಗೆ ಮಾನಸಿಕವಾಗಿ ಅವರು ಕುಗ್ಗೋದು ಜಾಸ್ತಿ, ಸಣ್ಣ ಪುಟ್ಟ ವಿಷಯಗಳಿಗೆ ಕುಗ್ಗು ಹೋಗ್ಬಿಡ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಕಾವ್ಯಗಳು ಅವರಿಗೆ ಮಾನಸಿಕ ಸ್ಥೈರ್ಯವನ್ನು, ಒಂದು ಸಂಸ್ಕಾರವನ್ನು ಕೊಡುತ್ತೆ. ಇದು ವಿಶೇಷವಾದ ಉದ್ದೇಶ ಅಂತ ತಿಳ್ಕೊಬಹುದು ಅದರಲ್ಲಿ.
ಆಮೇಲೆ ಸಾಹಿತ್ಯದ ಮುಖ್ಯವಾದಂತಹ ಉದ್ದೇಶವೇ ಜ್ಞಾನದ ಸಂವಹನ. ಆ ಜ್ಞಾನವನ್ನು ಮುಂದಿನ ಪೀಳಿಗೆ.
ಅವರಿಗೆ ಒಂದು ಫೀಸ್ ಸ್ಟ್ರಕ್ಚರ್ ಬೇರೆ. ಆಫ್ಲೈನಲ್ಲಿ ಶಿವಮೊಗ್ಗದಲ್ಲಿ ಮಾತ್ರ ಈಗ ಆಫ್ಲೈನ್ ಸದ್ಯಕ್ಕೆ ಇಟ್ಕೊಂಡಿರೋದು.
ಅಂತಹ ಮಾನಸ ಶಿವರಾಮಕೃಷ್ಣ ಅವರು ಕೂಡ ಉಪಸ್ಥಿತರಿದ್ದಾರೆ. ಹಾಗೆ ನಾನು ಒಬ್ಬ ಸದಸ್ಯ ಮುರಳೀಧರ ಅವಧಾನಿ ಅಂತ ಹೇಳಿ. ಈಗ ಈ ಪಾಠಶಾಲೆ ಪ್ರಾರಂಭ ಆಗಿ ಒಂದು ವರ್ಷ ಆಗಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಆ ಸಂಸ್ಥೆಯ ವಾರ್ಷಿಕೋತ್ಸವವನ್ನು ನಾವು ನಡೆಸಬೇಕು ಅಂಥೇಳಿ ಯೋಚನೆ ಮಾಡಿದ್ದೀವಿ. ಹದಿನೈದನೇ ತಾರೀಕು ನಾಡಿದ್ದು ಭಾನುವಾರ ಜೂನ್ ಹದಿನೈದನೇ ತಾರೀಕು ಶಿವಮೊಗ್ಗದ ರವೀಂದ್ರನಗರದಲ್ಲಿರ್ತಕ್ಕಂತಹ ಗಣಪತಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಂಜೆ ನಾಲ್ಕು ಕಾಲರಿಂದ ಪಾಠಶಾಲೆಯ ವಿದ್ಯಾರ್ಥಿಗಳು ಸುಮಾರು ಎಪ್ಪತ್ತು ಜನ ಇದ್ದಾರೆ. ಪ್ರಸಾದ್ ಅವರು ಈ ಕಲೆಗೋಸ್ಕರವಾಗಿ ಆನ್ಲೈನಲ್ಲಿ ಒಂದು ಶಿವಮೊಗ್ಗದಲ್ಲಿ ಮೂರ್ನಾಲ್ಕು ಕಡೆಯಲ್ಲಿ ಹೀಗೆ ಆ ಕಲೆಗೋಸ್ಕರ ಶ್ರಮಿಸಿ ಸುಮಾರು ಈಗಾಗಲೇ ಒಂದು ವರ್ಷದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಜನ ಶಿಷ್ಯರನ್ನು ತಯಾರು ಮಾಡಿದ್ದಾರೆ. ಅವರೆಲ್ಲರೂ ಆ ದಿವಸ ನಾಲ್ಕು ಕಾಲರಿಂದ ಸ್ಟೇಜ್ ಮೇಲೆ ಅಥವಾ ವೇದಿಕೆ ಮೇಲೆ ಕೂತು ತಮ್ಮ ಆ ಅಭ್ಯಾಸವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಐದು ಕಾಲಿಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಸಭಾ ಕಾರ್ಯಕ್ರಮವನ್ನು ಕನ್ನಡ ಸಂಸ್ಕೃತಿ ಇಲಾಖೆಯ ಸಹ ನಿರ್ದೇಶಕರಾಗಿರ್ತಕ್ಕಂತಹ ಶ್ರೀಯುತ ಉಮೇಶ್ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ.
ಮುಖ್ಯ ಅತಿಥಿಗಳಾಗಿ ನಾಡಿನ ಹಿರಿಯ ಗಮಕಿಗಳು, ಹಾಗೆಯೇ ಗಮಕಕ್ಕೋಸ್ಕರವಾಗಿ ಅನೇಕ ಪರಿಶ್ರಮಗಳನ್ನು ಸ್ವೀಕಾರ ಮಾಡಿ ಆ ಕಲೆಯ ಉಳಿವಿಗೆ ಬೆಳವಿಗೆ ಕಾರಣರಾಗಿರ್ತಕ್ಕಂತಹ ಶ್ರೀಯುತ ಎ ವಿ ಪ್ರಸನ್ನ ಅವರು, ಡಾಕ್ಟರ್ ಎ ವಿ ಪ್ರಸನ್ನ ಅವರು, ಅವರಿಗೆ ಈ ಬಾರಿ ಕುಮಾರವ್ಯಾಸ ಪ್ರಶಸ್ತಿ ಕೂಡ ಲಭಿಸಿದೆ. ಈ ಎಲ್ಲ ಉದ್ದೇಶಗಳನ್ನಿಟ್ಕೊಂಡು ಈ ನಮ್ಮ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಅವರಿಗೊಂದು ಅಭಿನಂದನೆಯನ್ನು, ಸನ್ಮಾನವನ್ನು ಮಾಡಬೇಕು, ಅವರ ಆಶೀರ್ವಾದವನ್ನು ತಗೋಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಅವರಿಗೆ ಅವತ್ತಿನ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಶಿವಮೊಗ್ಗದ ಹಿರಿಯ ನರರೋಗ ತಜ್ಞರಾಗಿರ್ತಕ್ಕಂತಹ ಡಾಕ್ಟರ್ ಶಿವರಾಮ್ ಕೃಷ್ಣ ಅವರು ಆ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆ ಅಧ್ಯಕ್ಷರಾಗಿ ನಮ್ಮ ಪಾಠಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಅಚ್ಯುತ ಅವಧಾನಿ ಅವರು ಅಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ನಮ್ಮ ಪಾಠಶಾಲೆಯ ಮುಖ್ಯ ಉಪಾಧ್ಯಾಯರಾಗಿರ್ತಕ್ಕಂತಹ ಪ್ರಸಾದ್ ಭಾದ್ವ ಭಾರದ್ವಾಜ್ ಅವರು ಕೂಡ ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ನಡೆಸ್ತಾರೆ. ಈ ಸಭಾ ಕಾರ್ಯಕ್ರಮ ಆದ ನಂತರ, ಸನ್ಮಾನವೆಲ್ಲ ಆದಮೇಲೆ ನಮ್ಮ ಪದ್.